ನಮಸ್ಕಾರ, ನಾನು Rohit Desai, co founder of J B Experts. ಈ ವಿಡಿಯೋದಲ್ಲಿ ನಾನು ನೋಡೋಣ ಯಾವ ಥರದ ಕಂಪ್ನಿಗಳನ್ನ ಇವತ್ತಿಗೆ ಎಲ್ಲವೂ ಸಪ್ರೇಟಾಗಿ ನೋಡ್ತಾ ಬಂದ್ವಿ. ಸೊ ಇವಾಗ ಒಂದು ಶಾರ್ಟಲ್ಲಿ ಎಲ್ಲವೂ ನೋಡಿಕೊಂಡು ನಾವು ಯಾವ ಕಂಪ್ನಿ ನಮಗೆ ಪರ್ಫೆಕ್ಟ್ ಆಗುತ್ತೆ ಅದನ್ನು ನಾವು ಇಲ್ಲಿ ಫಿಕ್ಸ್ ಮಾಡೋಣ. ಸೊ ಇವಾಗ ಪ್ರೊಪ್ರೈಟರ್ ಶಿಪ್ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗಿರ್ಬೋದು, L L P ಆಗಿರ್ಬೋದು, ಒ ಪಿ ಸಿ ಆಗಿರ್ಬೋದು ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಗಿರ್ಬೋದು, ಇವು ನಾಲ್ಕು ಥರದ ಕಂಪ್ನಿಗಳನ್ನ ನಾವು ಆಲ್ರೆಡಿ ನೋಡಿದ್ವಿ. ಸೊ ಈ ಕ್ಯಾಟಗರಿಯಲ್ಲಿ ಇವಾಗ ಒಂದು ಸಿಂಗಲ್ ಶಾರ್ಟಲ್ಲಿ ನಾನು ಇವಾಗ ಡಿಸೈಡ್ ಮಾಡಬೇಕು ಯಾವ ಥರದ ಕಂಪ್ನಿಗೆ ನಾನು ನನ್ನ ಸಿ ಎಗೆ ರಿಜಿಸ್ಟರ್ ಮಾಡೋಕ್ಕೆ ಹೇಳಬೇಕಂತ. ಸೊ ಇವಾಗ ಬೇಸಿಕ್ಲಿ ಪ್ರೊಪ್ರೈಟರ್ ಶಿಪ್ ಆದರೆ ಒಂದು ಐದು ಸಾವಿರ ಖರ್ಚಿದೆ, ಕಂಪನಿ ಆದರೆ ಆಲ್ಮೋಸ್ಟ್ ಒಂದು ಐವತ್ತು ಅರವತ್ತು ಸಾವಿರ ಖರ್ಚಿದೆ. ಸೊ ಇವಾಗ ಒಂದು ಐದು ಸಾವಿರ ಖರ್ಚು ಮಾಡ್ಕೊಂಡು ನಾನು ಕಂಪ್ನಿ ಶುರು ಮಾಡಲಾ? ನನ್ನ ಹತ್ರ ಜೇಬಲ್ಲಿ ಎಷ್ಟು ದುಡ್ಡಿದೆ? ಐದು ಸಾವಿರನೂ ಇರ್ಬೋದು, ಐವತ್ತು ಸಾವಿರನೂ ಇರ್ಬೋದು, ಲಕ್ಷನೂ ಇರ್ಬೋದು. ಸೊ ಇವಾಗ ಯಾವ ಕ್ಯಾಟಗರಿಯಲ್ಲಿ ನಾನು ಫಾಲೋ ಮಾಡಬೇಕು? ಸೊ ಇವಾಗ ನೋಡಿ, ಇವಾಗ ನಾನು ಇನಿಷಿಯಲ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ನನಗೇನೂ ಐಡಿಯಾ ಇಲ್ಲ, ನಾನು ಇವಾಗ ಕಲಿತಾ ಇದ್ದೇನೆ, ತಪ್ಪುಗಳಾಗತ್ತೆ, ನಾನು ಮಾಡ್ತಾ ಹೋಗಬೇಕು. ಬಟ್ ಇವಾಗ ಯಾವ ಥರದ ಕಂಪ್ನಿಗಳನ್ನ ನಾನು ಸ್ಟಾರ್ಟ್ ಮಾಡಿದರೆ ಬೆಟರು? ಇವಾಗ ನನಗೇನಾದರೂ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಪರ್ಸ್ನಲ್ ಬಿಲಾಂಗಿಂಗ್ಸು ಹೋಗುತ್ತೆ, ಅನ್ಲಿಮಿಟೆಡ್ ಲಯಬಿಲಿಟಿ ಇದೆ, ಇದನ್ನು ಪ್ರೊಪ್ರೈಟರ್ ಶಿಪ್ ಮಾಡಲಾ ಅಥವಾ ಪಾರ್ಟ್ನರ್ಶಿಪ್ ಒಂದು ನಾಲ್ಕು ಜನ ಸೊರ್ಗ ಸೇರ್ಕೊಂಡು ಮಾಡ್ತೇವೆ, ಬಟ್ ಎಲ್ಲರಿಗೂ ಲಯಬಿಲಿಟಿ ಬರುತ್ತೆ, ಅದನ್ನು ಮಾಡಲಾ? ಅಥವಾ ಪ್ರೈವೇಟ್ ಲಿಮಿಟೆಡ್ L L ಪಿಯಲ್ಲಿ ಲಿಮಿಟೆಡ್ ಲಯಬಿಲಿಟಿ ಇದೆ, ಬಟ್ ಏನು ಅಷ್ಟು ತುಂಬ ಕಂಪ್ಲಯನ್ಸಸ್ಸು ಇಲ್ಲ, ಬಟ್ ಅಷ್ಟು ಕಡಿಮೆ ಕಂಪ್ಲಯನ್ಸಸ್ ಕೂಡ ಇಲ್ಲ. ಸೊ ಹೀಗಿದ್ದಾಗ ನಾನು ಏನು ಮಾಡಲಿ? ಸೊ ಇವೆರಡೂ ಆಪ್ಷನ್ಸ್ಗಳಲ್ಲಿ ನಿಮಗೇನಾಗತ್ತೆ, ಅನ್ಲಿಮಿಟೆಡ್ ಲಯಬಿಲಿಟಿ ಇವೆರಡರಲ್ಲಿದೆ, ಲಿಮಿಟೆಡ್ ಲಯಬಿಲಿಟಿ ಇವೆರಡರಲ್ಲಿದೆ. ಬಟ್ ಆದರೆ ಇವೆರಡರಲ್ಲೂ ಕೂಡ ಖರ್ಚುಗಳು ಸ್ವಲ್ಪ ಹೆಚ್ಚಿಗೆ ಆಗುತ್ತೆ. ಇಲ್ಲೊಂದು ಇಪ್ಪತ್ತೈದು ಸಾವಿರ ಬರುತ್ತೆ, ಇಲ್ಲೊಂದು ಐವತ್ತು ಸಾವಿರ ಬರುತ್ತೆ. ಸೊ ಹಾಗಿದ್ದಾಗ ಇಲ್ಲಿ ಇವೆರಡರಲ್ಲಿ ಒಂದು ಐದು ಸಾವಿರ, ಒಂದು ಹನ್ನೆರಡು ಸಾವಿರ ಖರ್ಚು ಬರುತ್ತೆ. ನಿಮ್ಮ ಜೇಬಲ್ಲಿ ಎಷ್ಟು ದುಡ್ಡಿದೆ ಅದನ್ನು ನೋಡ್ಕೊಂಡು ನೀವು ಪ್ಲ್ಯಾನ್ ಮಾಡೋದಾದರೆ ಸೊ ಪ್ರೊಪ್ರೈಟರ್ಶಿಪ್ಪಿಗೆ ಹೋಗ್ಬೋದು. ಸರ್, ಇವಾಗ ನಾನು ಮಾಡ್ತಾ ಇರೋ ಪ್ರಾಡಕ್ಟ್ ಒಂದು ಐದು ಲಕ್ಷದ್ದು ಪ್ರಾಡಕ್ಟ್ ಇದೆ, ಅದೇನು ಅದಕ್ಕಿಂತ ಹೆಚ್ಚಿಗೆ ನಮ್ಮದು ಅಂದ್ಕೊಳ್ಳಲ್ಲ ನಾನು ಐದು ಲಕ್ಷದ ಮೇಲೆ ಆ ಪ್ರಾಡಕ್ಟ್ಗಳನ್ನ ಏನಾದರೂ ಎಕ್ಸ್ಪೋರ್ಟ್ ಮಾಡ್ಬೋದು. ಹಾಗಿದ್ದರೆ ಈ ಪ್ರೊಪ್ರೈಟರ್ ಶಿಪ್ ಪಾರ್ಟ್ನರ್ಶಿಪ್ಪಲ್ಲಿರೋದು ನಿಮಗೆ ಬೆಟರ್. ಪ್ರೊಪ್ರೈಟರ್ಶಿಪ್ಪಲ್ಲಿ ಯಾವಾಗ ನಾನು ಒಬ್ಬನೇ ಕೆಲಸ ಮಾಡ್ತಾ ಇದ್ದೇನೆ, ಯಾರೋ ಪಾರ್ಟ್ನರ್ ಬೇಕಾಗಿಲ್ಲ, ನನ್ನ ಕೆಲಸ ಗೊತ್ತು, ನನಗೆ ಆರ್ಡರ್ಸು ಗೊತ್ತು, ನಾನು ಮಾಡ್ಕೊಳ್ತೇನೆ, ಓಕೆ, then ಪ್ರೊಪ್ರೈಟರ್ ಶಿಪ್ ಶುರು ಮಾಡಿ. ಇಲ್ಲ ಒಂದು ನಾಲ್ಕು ಜನ ಇದ್ದಾರೆ, ನಮ್ಮೆಲ್ಲ ಫ್ರೆಂಡ್ಸ್ಗಳನ್ನ ಸೇರ್ಕೊಂಡು ಸ್ಟಾರ್ಟ್ ಮಾಡ್ತೇವೆ, ನಾವು ಎಲ್ಲರ ಜೊತೆಗೆ ಸೇರಿಕೊಂಡೇ ಬೆಳೆಸ್ತೇವೆ, then ಈ ಪ್ರೊ ಪಾರ್ಟ್ನರ್ಶಿಪ್ಗಳನ್ನ ನೀವು ಟ್ರೈ ಮಾಡ್ಬೋದು. L L P ಆದರೆ ಖರ್ಚು ಹೆಚ್ಚಿಗೆ, ಬೆನಿಫಿಟು ಕಡಿಮೆ, ಇದರಿಂದ ಏನೂ ನಮಗೆ ಆಗೋ ಉಪಯೋಗಗಳಿಲ್ಲ. ನಾರ್ಮಲಿ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ಗೆ ಇದನ್ನು ಯಾರೂ ರಿಜಿಸ್ಟರ್ ಮಾಡಲ್ಲ, ಏನು ಅಂಥ ಒಳ್ಳೆ ಬೆನಿಫಿಟ್ ಏನಿಲ್ಲ, ಇದನ್ನು ಬಿಟ್ಟಾಕಿ. ಇವಾಗ ನನಗೆ ಬೇಕು ಅಂದರೆ ನಾನು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮಾಡ್ಕೊಳ್ಬೇಕಾಗತ್ತೆ. ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಏನಾಗುತ್ತೆ, ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ, ಇಲ್ಲಿ ಅನ್ಲಿಮಿಟೆಡ್ ಲಯಬಿಲಿಟೀಸ್ ಇದೆ. ಸೊ ಓವರ್ ಆಲ್ ಏನು, ಇವಾಗ ಒಬ್ಬನೇ ಸ್ಟಾರ್ಟ್ ಮಾಡಬೇಕಾ ಅಥವಾ ಇಬ್ಬರು ಸ್ಟಾರ್ಟ್ ಮಾಡಬೇಕಾ, ಅಥವಾ ಇಲ್ಲಿ ಒಂದು ಇಬ್ಬರು ಮತ್ತು ಇಲ್ಲೊಂದು ಇಬ್ಬರು ಲಿಮಿಟೆಡ್ ಪಾರ್ಟ್ನರ್ಶಿಪ್ಪಲ್ಲಿ ಅಥವಾ ಲಿಮಿಟೆಡ್ ಲಯಬಿಲಿಟಿಯಲ್ಲಿ ಸ್ಟಾರ್ಟ್ ಮಾಡಬೇಕಾ, ಡಿಸೈಡ್ ಮಾಡ್ಕೊಳ್ಳಿ. ಇವಾಗ ಒಂದು ನಾಲ್ಕು ಜನ ಸೇರ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಬಟ್ ಇವಾಗ ಒಂದು ಐವತ್ತು ಸಾವಿರ ಖರ್ಚು ಬರ್ತಾ ಇದೆ, ಆದರೆ ಎಲ್ಲರಿಗೂ ಡಿವೈಡ್ ಆದರೆ ಅದು ಹತ್ತು ಹತ್ತು ಸಾವಿರನೇ ಬರುತ್ತೆ, ಇಲ್ಲ ಆದರೂ ಕೂಡ ಹತ್ತು ಸಾವಿರ ಹದಿನೈದು ಸಾವಿರನೇ ಬರ್ತಾಯಿತ್ತು, ರೈಟ್? ಸೊ ಅದನ್ನು ನೋಡಿಕೊಂಡು ನೀವೇನಾದರೂ ಎಲ್ಲರೂ ಸೇರಿಕೊಂಡು ಇದನ್ನು ಸ್ಟಾರ್ಟ್ ಮಾಡ್ತೇನೆ ಅಂದರೆ ವೆಲ್ ಆ್ಯಂಡ್ ಬೆಸ್ಟ್. ಯಾಕಂದರೆ ಏನಾಗುತ್ತೆ, ಒಂದು ವೇಳೆ ಟರ್ನ್ ಓವರ್ ಹೆಚ್ಚಿಗೆ ಆಯಿತು ಅಂದರೆ ಮತ್ತೆ ನೀವು ಅದು ಇಲ್ಲಿಂದ ಮತ್ತೆ ಇಲ್ಲಿವರೆಗೂ ಬರಲೇಬೇಕಾಗತ್ತೆ. ಅದರ ಬದಲು ನೀವು ಸ್ಟಾರ್ಟಿಂಗ್ ಮಾಡುವಾಗಲೇ ಇದರ ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬರೋದೇನು, ಇಲ್ಲಿ ಏನೇನು ಡಾಕ್ಯುಮೆಂಟೇಷನ್ಸ್ ಮಾಡಿಸ್ಕೊಳ್ಬೇಕು? ಎಮ್ ಎಸ್ ಎಮ್ ಇ ಉದ್ಯಮ ಆಧಾರ್ ಅಂತ ಹೇಳ್ತೇವೆ, ಫ್ರೀಯಾಗಿ ಸಿಗುತ್ತೆ, ಅದನ್ನು ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಅದ್ರ ನೆಕ್ಸ್ಟ್ ಇರೋದೇನು G S T registration. G S T mandatory ಇದೆ, ಒಂದು ರೂಪಾಯಿ ಆಗಲಿ ಆಗದೇ ಇರಲಿ ಜಿ ಎಸ್ ಟಿ ನೀವು ಮಾಡಿಸ್ಕೊಳ್ಳೇಬೇಕು. ಇದಾದ ಮೇಲೆ ಜಿ ಎಸ್ ಟಿ ಮಾಡಿಕೊಂಡು ನಿಮ್ಮ ಪ್ಯಾನ್ ಕಾರ್ಡ್ನ ತೊ I ಸಿನ ತೊಗೊಂಡ್ಬಿಟ್ರೆ ನೀವು ಎಕ್ಸ್ಪೋರ್ಟರ್ ಆಗ್ತೀರಾ. ಇಲ್ಲಿಂದ ನೀವು ನೆಕ್ಸ್ಟು ನಿಮ್ಮ ಯಾವ ಪ್ರಾಡಕ್ಟ್ ಇದೆ ಏನಿದೆ ಅದನ್ನು ನೋಡಿಕೊಂಡು ಇಲ್ಲಿ ಆರ್ ಸಿ ಎಮ್ ಸಿ ತೊಗೊಂಡ್ರೆ ಮುಗಿದೋಗುತ್ತೆ. ಎಷ್ಟು ಎಲ್ಲ ಸೇರಿಬಿಟ್ಟು ಒಂದು ಮ್ಯಾಕ್ಸಿಮಮ್ ಒಂದು ಐದು ಹತ್ತು ಸಾವಿರದಲ್ಲಿ ನಿಮ್ಮ ಕಂಪ್ನಿ ಶುರು ಆಗುತ್ತೆ. ವರ್ಷಕ್ಕೆ ಒಂದು ಐ ಆರು ಸಾವಿರನೋ ಏಳು ಸಾವಿರನೋ ನೀವು ಖರ್ಚು ಕೊಡ್ತಾ ಹೋದರೆ ನಿಮ್ಮ ಕಂಪ್ಲಯನ್ಸಸ್ ಫೈಲ್ ಆಗ್ತಾ ಹೋಗುತ್ತೆ. ಇಲ್ಲಿ ಏನು ಕಂಪ್ಲಯನ್ಸಸ್ ಇಲ್ಲ, ಬರೀ ನಿಮ್ಮ ಜಿ ಎಸ್ ಟಿ ಒಂದು. ಅದು ಒಂದು ವೇಳೆ ನಿಮ್ಮ ಏನಾದರೂ ಇನ್ಕಮ್ ಏನಾದರೂ ಎರಡೂವರೆ ಲಕ್ಷದ ಮೇಲೆ ಹೋಯಿತು ಅಂದರೆ ಮಾತ್ರ ನೀವು I income tax file ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಕೂಡ ಇರಲ್ಲ. ಪಾರ್ಟ್ನರ್ಶಿಪ್ಪಲ್ಲಿ ಹೇಗೆ I T R file ಮಾಡಲೇಬೇಕು. ಅದರ ಜೊತೆಗೆ ಒಂದು ಒಬ್ಬರು ಅಥವಾ ಇಬ್ಬರು, ಇಬ್ಬರಂತೂ ಮಿನಿಮಮ್ ಬೇಕೇ ಬೇಕು. ಐವತ್ತು ಜನದವರೆಗೂ ಪಾರ್ಟ್ನರ್ನ ಕರ್ಕೊಳ್ಬೋದು. ಆದರೆ ಏನು ಅನ್ಲಿಮಿಟೆಡ್ ಲಯಬಿಲಿಟಿ ಇದೆ. ಸೊ ಏನಾದರೂ ಕಂಪ್ನಿಗೆ ಏನಾದರೂ ಲಾಸ್ ಆದ ಆಯಿತು ಅಂದರೆ ನಾವು ಕಟ್ಟಲೇಬೇಕಾಗತ್ತೆ. ಅದು ಕಂಪ್ನಿ ಬರೀ ರಿಕವರಿ ಇರಲ್ಲ, ನಮ್ಮ ಪರ್ಸ್ನಲ್ ದುಡ್ಡನ್ನು ಹಾಕಿ ನಾವು ಅದನ್ನು ಮುಗಿಸ್ಕೊಂಡು ಹೋಗಬೇಕು. ನೆಕ್ಸ್ಟ್ ಇರೋದೇನೋ, ಇದರಲ್ಲಿ ಅಡಿಷ್ನಲ್ ಡಾಕ್ಯುಮೆಂಟ್ ಬೇಕಾಗೋದೇನಾಗುತ್ತೆ, ಪಾರ್ಟ್ನರ್ಶಿಪ್ ಡೀಡ್ ಬೇಕಾಗುತ್ತೆ. G S T M S M E ಜೊತೆಗೆ ಪಾರ್ಟ್ನರ್ಶಿಪ್ ಡೀಡ್ ಎಕ್ಸ್ಟ್ರಾ ಇರುತ್ತೆ. ಅದರ ಜೊತೆಗೆ ಈ ಆ್ಯಕ್ಟ್ ಅಂಡರ್ ಬರುತ್ತೆ. ನೀವೇನಾದರೂ ನಾಳೆ ಈ ಕಂಪ್ನಿನ ಬೇರೆ ಯಾರಿಗಾದರೂ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ನೀವು ಅದನ್ನು R O F under register ಮಾಡ್ಕೋಬೇಕು. ಆವಾಗಲೇ ಮಾತ್ರ ಇದು ಕೆಲಸ ಆಗುತ್ತೆ, ಇಲ್ಲಾಂದರೆ ಕೆಲಸ ಮಾಡಲ್ಲ. ಇಲ್ಲಾಂದರೆ ನಿಮ್ಮ ಜೊತೆ ಈ ಕಂಪ್ನಿನೂ ಮುಚ್ಚೋಗುತ್ತೆ. ನೆಕ್ಸ್ಟ್ ಇರೋದು L L P. ಇದರಲ್ಲಿ ಏನು ನಾರ್ಮಲಿ ಏನು ಒಳ್ಳೆ ಬೆನಿಫಿಟ್ಸು ಇಲ್ಲ ಅಂತ ಒಳ್ಳೆ ಲಾಸು ಇಲ್ಲ. ಬಟ್ ಬೇಕು ಅಂದರೆ ಟ್ರಾನ್ಸ್ಫರೇಬಲ್ ಮಾಡ್ಬೋದು, ಲಿಮಿಟೆಡ್ ಲಯಬಿಲಿಟಿ ಇರುತ್ತೆ. ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಂಡರಿಂದ ಸರ್ಟಿಫಿಕೇಟ್ ಸಿಗುತ್ತೆ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ಇದ್ರದ್ದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ. ಕಂಪ್ನಿಗಾದರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಬರುತ್ತೆ. ಇವೆ ಎರಡು ಡೈರೆಕ್ಟರ್ಗಳು ಇರೋದು ಮ್ಯಾಂಡೇಟ್ರಿ. ಒಬ್ಬರೇ ಮಾಡಬೇಕಂದ್ರೆ ಒನ್ ಪರ್ಸನ್ ಕಂಪನಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಬೇಕಂದ್ರೂ ತೊಗೊಳ್ಬೋದು. ಬಟ್ ಇವಾಗ ಒನ್ ಪರ್ಸನ್ ಕಂಪ್ನಿ ಪ್ರೈವೇಟ್ ಲಿಮಿಟೆಡಲ್ಲಿ ಇಷ್ಟೆಲ್ಲ ಖರ್ಚು ಹಾಕ್ಕೊಂಡು ಇಷ್ಟೆಲ್ಲ ಕಂಪ್ಲಯನ್ಸಸ್ ಇಟ್ಕೊಂಡು ಯಾಕೆ ಮಾಡಬೇಕು, ಅವಶ್ಯಕತೆ ಇಲ್ಲ. ಸೊ ಇಷ್ಟೆಲ್ಲ ಖರ್ಚು ಹಾಕೊಳ್ತಾ ಇದ್ದರೆ ಇನ್ನೊಬ್ಬರ ಪಾರ್ಟ್ನರ್ ತೊಗೊಳ್ಳಿ, ಪ್ರಾಪರಾಗಿ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತಲೇ ಮಾಡ್ಕೊಳ್ಳಿ. ಇವಾಗ ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಇವಾಗ ಒನ್ ಪರ್ಸನ್ ಕಂಪನಿ ಅಂತ ನಿಮ್ಮ ಕಂಪನಿ ಹೆಸರು ಜೊತೆಗೆ ಬರೀಬೇಕಾಗತ್ತೆ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಲಿ ಜನಕ್ಕೆ ನೀವು ಮುಂದಿಂದ ಹೋಗ್ಬಿಟ್ಟು ನಾನು ಒಬ್ಬನೇ ಕೆಲಸ ಮಾಡೋದು, ನಾನು ಒಬ್ಬನೇ ಕೆಲಸ ಮಾಡೋದು ಅಂತ ಯಾಕೆ ಹೇಳ್ತೀರಾ, ಅವಶ್ಯಕತೆ ಇಲ್ಲ ತಾನೆ. ಸೊ ಇವಾಗ ಒಬ್ಬನೇ ಕೆಲಸ ಮಾಡೋದಾದರೆ ನೀವು ಒಬ್ಬರೇ ಕೆಲಸ ಮಾಡೋದಾ, ನಿಮ್ಮ ಜೊತೆ ಟೀಮ್ ಇಲ್ವಾ? ಸೊ ಇದೆಲ್ಲ ಯಾಕೆ ಸುಮ್ಮನೆ ನೀವು ಕಾನ್ಫ್ಲಿಕ್ಟ್ ರೆಡಿ ಮಾಡ್ಕೊಳ್ಳೋದು? ಸೊ ಅದ್ರ ಬದಲೇನು ಇನ್ನೊಬ್ಬರು ಯಾರೋ ಮನೆಯವ್ರನ್ನೇ ಯಾರಾದರೂ ಎತ್ಕೊಳ್ಳಿ, ಅಥವಾ ನಿಮ್ಮ ಅಣ್ಣ ತಮ್ಮಂದ್ರೆ ಯಾರಾದರೂ ಇದ್ರೆ ಕರ್ಕೊಂಡು ಇಬ್ಬರನ್ನ ಡೈರೆಕ್ಟರ್ ರೆಡಿ ಮಾಡಿಕೊಂಡು ನೀವು ಅದನ್ನು ಕಂಪನಿನ ಸ್ಟಾರ್ಟ್ ಮಾಡ್ಬೋದು. ಇದರ ನೆಕ್ಸ್ಟ್ ಆಪ್ಷನ್ ಇರೋದೇನು, ಲಿಮಿಟೆಡ್ ಲಯಬಿಲಿಟಿ ಇದೆ. ಅದರ ಜೊತೆಗೆ ನಿಮಗೆ ಫಂಡಿಂಗಿಗೆ ತುಂಬ ಒಳ್ಳೆಯದು. ಆಲ್ರೆಡಿ ನಾನು ಇದರ ಬಗ್ಗೆ ಸಪ್ರೇಟ್ ವೀಡಿಯೋ ಮಾಡಿದ್ದೆ, ಅದನ್ನು ಹೋಗಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಬೇಕಾಗೋ ಡಾಕ್ಯುಮೆಂಟ್ಸ್ ಏನು, ಎಮ್ ಎಸ್ ಎಮ್ ಇ ಬೇಕು, ಜಿ ಎಸ್ ಟಿ ಬೇಕು, ಆಮೇಲೆ ಎಮ್ ಒ ಎ ಬೇಕು, ಎ ಒ ಎ ಬೇಕು, ಮತ್ತು ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟ್ ಬೇಕಾಗತ್ತೆ.
ಇದು ಯಾವ ಅಂಡರ್ ಇರುತ್ತೆ? ಟ್ವೆಂಟಿ ತರ್ಟೀನ್ ಆ್ಯಕ್ಟ್ ಅಂಡರ್ ಬರುತ್ತೆ. ಟ್ರಾನ್ಸ್ಫರೇಬಲ್ ಇದೆಯಾ? ನೀವು ಡೈರೆಕ್ಟರ್ನ ಎಷ್ಟು ಬೇಕಾದಷ್ಟು ಚೇಂಜ್ ಮಾಡ್ತಾ ಹೋಗ್ಬೋದು. ಇದರ ಜೊತೆಗೆ ನಿಮ್ಮ ಕಂಪ್ಲಯನ್ಸಸ್ ಬರೋದೇನು? I T R six file ಮಾಡಬೇಕು, ಅದರ ಜೊತೆಗೆ ಎಮ್ ಸಿ ಎ ಫೈಲಿಂಗ್ ಮಾಡಬೇಕು, ಆಡಿಟರ್ ಅಪಾಯಿಂಟ್ ಮಾಡಬೇಕು, ಆಮೇಲೆ ಅದರ್ ಕಂಪ್ಲಯನ್ಸಸ್ಸು ಮತ್ತು ಆ್ಯಸ್ ಪರ್ ಕಂಪನಿ ಆ್ಯಕ್ಟ್ ಏನಿದೆ ಅದನ್ನೆಲ್ಲವೂ ನೀವು ಚೆಕ್ ಮಾಡಬೇಕು. ಆಡಿಟರ್ ಅಂದರೆ ಯಾರು? ನಾರ್ಮಲಿ ನಿಮ್ಮ ಸಿ ಎ ಆಡಿಟರ್ಸ್ನ ಅಪಾಯಿಂಟ್ ಮಾಡ್ತಾರೆ, ಅವ್ರಿಗೆ ಏನು ಖರ್ಚುಗಳು ಬರುತ್ತೆ ಅದನ್ನೆಲ್ಲ ಕೊಟ್ಟು ನಿಮ್ಮ ರಿಪೋರ್ಟ್ಸ್ನೆಲ್ಲ ಅವ್ರ ಕಡೆಯಿಂದ ರೆಡಿ ಮಾಡಿಸ್ಕೊಂಡು ಅದರ ದುಡ್ಡುಗಳನ್ನ ಕೊಟ್ಟರೆ ಆಗೋಗುತ್ತೆ. ಸೊ ಈ ಎಲ್ಲ ಕಂಪ್ಲಯನ್ಸಸ್ ತುಂಬ ಇರೋದ್ರಿಂದ ಮತ್ತು ಇದ್ರ ಜೊತೆಗೆ ನಿಮ್ಮ ಜಿ ಎಸ್ ಟಿ ಖರ್ಚು ಇದೆ, ಆಯಿತಾ? ಅದನ್ನು ಮತ್ತೆ ಮರೆಯೋಗಿಲ್ಲ. ಸೊ ಜಿ ಎಸ್ ಟಿ ಖರ್ಚು ನಿಮಗೊಂದು ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ಬರುತ್ತೆ, ಮತ್ತು ಅದೊಂದು ಸೇರಿಕೊಂಡು ಒಂದು ಎಪ್ಪತ್ತು ಎಂಬತ್ತು ಸಾವಿರ ಹತ್ರ ಹತ್ರ ಬರುತ್ತೆ. ಆಲ್ಮೋಸ್ಟ್ ಒಂದು ಲಕ್ಷದ ಖರ್ಚು ಅಂದ್ಕೊಳ್ಳಿ. ಸೊ ಒಂದು ಲಕ್ಷ ನಾನು ಪ್ರತಿ ವರ್ಷ ಹಾಕ್ಕೊಂಡು ನಾನು ಕಂಪನಿ ನಡೆಸ್ಲಾ, ಅದು ಇವಾಗಲೇ ಮಾಡಲಾ ಬೇಡವಾ? ಹಾಗಿದ್ದರೆ ನನ್ನ ಒಪಿನಿಯನ್ ಪ್ರೊಪ್ರೈಟರ್ ಶಿಪ್ ಸ್ಟಾರ್ಟ್ ಮಾಡಿ. ನಿಮ್ಮ ಹತ್ರ ದುಡ್ಡು ಇಲ್ಲ ಅಂದರೆ, ದುಡ್ಡು ನಿಮ್ಮ ಹತ್ರ ಸರ್ ಏನು ಏನು ಒಂದು ಲಕ್ಷ ನನಗೆ ದೊಡ್ಡ ಅಮೌಂಟ್ ಅಲ್ಲ ಅಂದರೆ then go for company. ಇವಾಗ ಒಂದು ಲಕ್ಷ ಸರ್ ಹತ್ತಿಪ್ಪತ್ತು ಸಾವಿರದಲ್ಲಿ ಆಗುವಾಗ ಯಾಕೆ ಸುಮ್ಮನೆ ಒಂದು ಲಕ್ಷ ನನ್ನ ಬಿಸ್ನೆಸ್ಗೂ ಬೇಕಲ್ಲ, ಹಾಗಿದ್ರೆ ಪ್ರೊಪ್ರೈಟರ್ ಶಿಪ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಒಂದು ಇಬ್ಬರ ಜೊತೆಗೆ ಸೇರ್ಕೊಂಡು ಮಾಡ್ತಾಯಿದ್ರೆ ಪಾರ್ಟ್ನರ್ಶಿಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಆಮೇಲೆ ಹೋಗ್ಬಿಟ್ಟು ಅದು ಕಂಪನಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ದುಡ್ಡು ಗಳಿಸ್ಕೊಂಡು ಕಂಪ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಬುದ್ಧಿವಂತಿಕೆ ಇದೆ. ಇಲ್ಲ ಸರ್ ನನಗೇನು ದುಡ್ಡೇನು ಕಡಿಮೆ ಇಲ್ಲ, ನಾನು ಆಲ್ರೆಡಿ ಗಳಿಸ್ತಾ ಇದ್ದೇನೆ, it's okay, ನಾನು ಮಾಡ್ಕೊಳ್ತೇನೆ, ಓಕೆ then ಮಾ ಇದನ್ನೇ ರಿಜಿಸ್ಟರ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸ್ಪೋರ್ಟ್ ಬಿಸಿನೆಸ್ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆಗೆ ನೆಕ್ಸ್ಟ್ ಬರೋದೇನು? ಆರ್ ಸಿ ಎಮ್ ಸಿ, ಅದರ ನೆಕ್ಸ್ಟ್ ಬರೋದೇನು? ಸ್ವಲ್ಪ ಒಂದೆರಡು I E C certificate, ಮತ್ತು ನಿಮ್ಗೆ ಏನಾದರೂ ಸರ್ಟಿಫಿಕೇಷನ್ ಅಥವಾ ನೀವು ಮಾಡೋ ಪ್ರಾಡಕ್ಟಿಗೆ ಏನಾದರೂ ಎಡಿಷ್ನಲ್ ಸರ್ಟಿಫಿಕೇಷನ್ ಬೇಕಾದರೆ ಅದರ ಎಲ್ಲ ಸರ್ಟಿಫಿಕೇಷನ್ನ ನೀವು ರಿಜಿಸ್ಟರ್ ಮಾಡಿಕೊಂಡು ಶುರು ಮಾಡ್ಬೋದು. ಸೊ ಇದನ್ನೆಲ್ಲ ಮಾಡಿಕೊಂಡು ನೀವು ಕಂಪ್ನಿಗೆ ಇವಾಗ ನಿಮ್ಮ ಸಿ ಎಗೆ ಕಂಪ್ನಿ ಹೆಸರು, ಅದರ ಡೊಮೇನ್ ಏನು ಬೇಕು ಅದು ಪ್ರತಿಯೊಂದು ಡೀಟೇಲ್ಸ್ಗಳನ್ನ ಪ್ಲ್ಯಾನ್ ಮಾಡಿಕೊಂಡು ಕಂಪ್ನಿ ಹೆಸರು ಕೊಡೋ ಮುಂಚೆನೇ ನೋಡ್ಕೊಳ್ಳಿ ನಿಮಗೆ ಡೊಮೇನ್ ಇದೆಯಾ ಇಲ್ವಾ ಅಂತ. ಡೊಮೇನ್ ಇಲ್ಲದೇ ನೀವು ಮತ್ತೆ ಕಂಪ್ನಿ ಹೆಸರು ಮಾಡ್ಕೋಬೇಡಿ. ಅದು ಡೊಮೇನ್ ಬಗ್ಗೆ ಏನಾದರೂ ವೀಡಿಯೋ ನೋಡಿಲ್ಲ ಅಂದರೆ ಅದು ಕೂಡ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ, ಅದನ್ನು ಕೂಡ ಹೋಗಿ ಪ್ರಾಪರಾಗಿ ಚೆಕ್ ಮಾಡ್ಕೊಳ್ಳಿ. ನೇಮ್ ಸೆಲೆಕ್ಷನಲ್ಲಿ ಇದೆ ಅದು, ಅದನ್ನು ನೋಡ್ಕೊಳ್ಳಿ. ಓಕೆ, ಸೊ ಇಷ್ಟು ನೋಡಿಕೊಂಡು ನೀವು ಯಾವ ಕಂಪ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಯಾ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಅದರ ಹಿಂದೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಒಂದ್ಸರಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆ ಥರ ಏನಾದರೂ ಕರೆಕ್ಷನ್ ಇದ್ದರೆ ನಾನು ನಿಮ್ಗೆ ಹೆಲ್ಪ್ ಮಾಡ್ತೇನೆ, ಇಲ್ಲ ಅಂದರೆ all the best for you. Okay, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Take care, bye.